ನಿದ್ರೆಯಲ್ಲಿ ಕನಸು ಬೀಳೋದು ಸಾಮಾನ್ಯ ವಿಷಯ. ಕೆಲವರಿಗೆ ಕೆಟ್ಟ ಕನಸು ಬಿದ್ದರೆ ಮತ್ತೆ ಕೆಲವರಿಗೆ ಒಳ್ಳೆಯ ಕನಸು ಬೀಳುತ್ತದೆ. ನಮ್ಮ ನಿದ್ರೆಯಲ್ಲಿ ಬೀಳುವ ಸ್ವಪ್ನ ಹಾಗೂ ಭವಿಷ್ಯಕ್ಕೆ ಸಂಬಂಧವಿದೆ. ಶಾಸ್ತ್ರದ ಪ್ರಕಾರ ಕೆಲವೊಂದು ಕನಸು ಭವಿಷ್ಯದಲ್ಲಿ ಶ್ರೀಮಂತರಾಗುವ ಸಂಕೇತವನ್ನು ನೀಡುತ್ತವಂತೆ. ಅದರಲ್ಲಿ ಮೊದಲು ಹೊರಗೆ ಹೋಗ್ತಿದ್ದ ವೇಳೆ ನಾಯಿ ಬಾಯಲ್ಲಿ ಆಹಾರವಿದ್ದಂತೆ ಕನಸು ಬಿದ್ದಲ್ಲಿ ಇದು ಶುಭ ಸಂಕೇತ, ಶೀಘ್ರದಲ್ಲೇ ಧನಲಾಭವಾಗುತ್ತದೆ ಎಂದು ಅರ್ಥ. ಎರಡು, ಕನಸಿನಲ್ಲಿ ಕಿರೀಟ, ಹವಳದ ಹಾರ ಕಂಡು ಬಂದಲ್ಲಿ ಲಕ್ಷ್ಮಿ ಮನೆಯಲ್ಲಿ ಸದಾ ನೆಲೆಸಿರುತ್ತಾಳೆಂದರ್ಥ. ಇಂಥವರಿಗೆ ಎಂದಿಗೂ ಧನಹಾನಿಯಾಗುವುದಿಲ್ಲವೆಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಮೂರು, ಕನಸಿನಲ್ಲಿ ಒಂಟೆ ಕಾಣಿಸಿಕೊಂಡರೆ ಆದಷ್ಟು ಬೇಗ ಹಣ ಪಡೆಯುತ್ತೀರಿ ಎಂದರ್ಥ. ದಾಳಿಂಬೆ ಹಣ್ಣು ಕಂಡಲ್ಲಿ ಕೂಡ ಸಂಪತ್ತು ನಿಮಗೆ ಪ್ರಾಪ್ತಿಯಾಗುತ್ತದೆ. ನಾಲ್ಕು, ಕನಸಿನಲ್ಲಿ ಹಸಿರು ಗಿಡ ಮರ ಪದೇ ಪದೇ ಕಾಣಿಸುತ್ತಿದ್ದರೆ ಧನ ಪ್ರಾಪ್ತಿಯಾಗುತ್ತದೆ ಎಂದು ಅಂದಾಜಿಸಬಹುದು. ಐದು, ಕನಸಿನಲ್ಲಿ ಬಿಳಿ ಹಾವು ಕಂಡುಬಂದಲ್ಲಿ ಶೀಘ್ರವೇ ಲಕ್ಷ್ಮೀ ಕೃಪೆ ನಿಮ್ಮ ಮೇಲೆ ಬೀಳಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆರು, ನೀವು ಕನಸಿನಲ್ಲಿ ಕಮಲದ ಹೂವನ್ನು ನೋಡುವುದು ಲಕ್ಷ್ಮೀ ದೇವಿಯ ಆಗಮನವನ್ನು ಸೂಚಿಸುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಏಳು, ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಮಳೆಯನ್ನು ನೋಡಿದರೆ ಅದು ತುಂಬ ಮಂಗಳಕರ ಮತ್ತು ಶ್ರೀಮಂತನಾಗುವ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಎಂಟು, ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ಸ್ವಾದಿಷ್ಟವಾದ ಆಹಾರವನ್ನು ನೀವು ನೋಡಿದರೆ ಅದನ್ನು ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಒಂಬತ್ತು, ಒಬ್ಬ ವ್ಯಕ್ತಿ ತನ್ನ ಕನಸಿನಲ್ಲಿ ಸ್ನಾನ ಮಾಡುವುದನ್ನು ನೋಡಿದರೆ ಅದು ಅತ್ಯಂತ ಮಂಗಳಕರವೆಂದು ಸ್ವಪ್ನಶಾಸ್ತ್ರ ಹೇಳಿದೆ. ಯಾವುದೇ ಒಬ್ಬ ವ್ಯಕ್ತಿಗೆ ಇಂತಹ ಕನಸುಗಳು ಬಿದ್ದರೆ ಅವನು ಶೀಘ್ರದಲ್ಲೇ ಹಣಕಾಸಿನ ಲಾಭವನ್ನು ಪಡೆದುಕೊಳ್ಳುತ್ತಾನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸುಗಳು ಒಬ್ಬ ವ್ಯಕ್ತಿ ಭವಿಷ್ಯದಲ್ಲಿ ಹಣದ ಲಾಭವನ್ನು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ ಎಂಬುದನ್ನು ಹೇಳುತ್ತದೆ. ಇಂತಹ ಕನಸುಗಳು ಬಿದ್ದಾಗ ಅತಿಯಾಗಿ ಯೋಚಿಸುವ ಬದಲು ಖುಷಿ ಪಡಬೇಕು. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.